ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಒಣಗಿರುವ ರಂಗಾಪುರ ಕೆರೆಯಲ್ಲಿ ಅಕ್ರಮ ಮಣ್ಣು ಸಾಗಾಣಿಕೆ...ಆಕ್ರೋಶಗೊಂಡ ಗ್ರಾಮಸ್ಥರು. ಕೆಪಿಸಿಸಿ ಅಧ್ಯಕ್ಷರಿಂದ ಬಿ ಫಾರಂ ಪಡೆದ ಕಾಂಗ್ರೆಸ್ ಅಭ್ಯರ್ಥಿ ಡಾ.ಅಂಜಲಿ. ಮರಾಠಿ ಜಾತಿ ನಿಂದನೆಗೆ ಬಿಜೆಪಿಗನ ವಿರುದ್ಧ ಕಾಂಗ್ರೆಸ್ನಿಂದ ದೂರು. ಯುಗಾದಿ ಉತ್ಸವದ ಜನಜಾಗೃತಿಗಾಗಿ ಏಪ್ರಿಲ್ ಏಳರಂದು ವಿಕಾಸಾಶ್ರಮ ಮೈದಾನದಿಂದ ಬೃಹತ್ ಬೈಕ್ ರ್ಯಾಲಿ. ಹೆಣ್ಣು ಮಕ್ಕಳಿಗಾಗಿ ಮನುವಿಕಾಸ ಸಂಸ್ಥೆಯಿಂದ ನಡೆದ ಸುಸ್ಥಿರ ಕೃಷಿ ತರಬೇತಿ ಕಾರ್ಯಾಗಾರ. ಭಕ್ತರಿಗೆ ತಲುಪಿದ ಶ್ರೀರಾಮಚಂದ್ರನ ಸಂಸ್ಕೃತ ಸುಪ್ರಭಾತ, ಕವಿ ಗಾಯಕ ಶ್ರೀರಂಗ. ಮತ್ತು ವಿದ್ಯಾನಿಧಿ ಟ್ಯುಟೋರಿಯಲ್ಸ್ನ ಸಾಧನೆ, ನವೋದಯಕ್ಕೆ ಆಯ್ಕೆಯಾದ ಹದಿನಾಲ್ಕು ವಿದ್ಯಾರ್ಥಿಗಳು. ಒಣಗಿ ನಿಂತಿರುವ ತಾಲೂಕಿನ ರಂಗಾಪುರ ಕೆರೆಯಲ್ಲಿ ಯಾರೋ ಅಸಮರ್ಪಕವಾಗಿ ಮಣ್ಣು ತೆಗೆದು ಸಾಗಿಸಿದ್ದು ಸ್ಥಳೀಯರು ಶನಿವಾರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವರ್ಷ ಬೇಸಿಗೆಯ ಅಬ್ಬರ, ಬರಗಾಲದ ಸ್ಥಿತಿಯಿಂದಾಗಿ ಬನವಾಸಿ ಭಾಗದ ಬಹುತೇಕ ಕೆರೆಗಳು ಒಣಗಿವೆ. ಇದೇ ರೀತಿ ರಂಗಾಪುರದ ಕೆರೆಯೂ ಒಣಗಿದೆ. ಕೆರೆಯ ಮಣ್ಣನ್ನು ಯಾರೋ ಜೆಸಿಬಿ ಬಳಸಿ ತೆಗೆದು ಟ್ರ್ಯಾಕ್ಟರ್ ಮೂಲಕ ಸಾಗಾಟ ಮಾಡಿದ್ದಾರೆ. ಕೆರೆಯ ಮಣ್ಣು ತೆಗೆಯದಿರುವುದು ಹೂಳು ಎತ್ತಿದಂತಾಗುತ್ತದೆಯಾದರೂ ಮಣ್ಣು ಸಂಗ್ರಹಣೆಯ ವಿಧಾನ ಸಮರ್ಪಕವಾಗಿಲ್ಲ ಎಂದು ಸ್ಥಳೀಯರು ಅಸಮಾಧಾನಕ್ಕೆ ಕಾರಣವಾಯಿತು. ಕೆರೆ ಭಾಗದಲ್ಲಿ ಅಲ್ಲಲ್ಲಿ ಆಳವಾದ ಗುಂಡಿ ನಿರ್ಮಾಣವಾಗುವಂತೆ ಮಣ್ಣು ಸಂಗ್ರಹಣೆ ಮಾಡಲಾಗಿದೆ. ಅಲ್ಲದೆ ಬೇಕಾಬಿಟ್ಟಿ ಕೆರೆ ತುಂಬೆಲ್ಲ ಅಗೆದು ತೆಗೆಯಲಾಗಿದೆ. ಇದರಿಂದಾಗಿ ಬೇಸಿಗೆಯ ಈ ದಿನಗಳಲ್ಲಿ ಈ ಹೊಂಡಗಳಲ್ಲಿ ದನಕರುಗಳು ಬೀಳುವ ಸಾಧ್ಯತೆ ಇರುತ್ತದೆ. ಇನ್ನು ಮಳೆಗಾಲದ ನಂತರ ನೀರು ನಿಂತ ಬಳಿಕ ಮತ್ತೆ ಸಮಸ್ಯೆ ಆಗಲಿದೆ. ಕೆರೆಯ ತಳಪಾಯ ಸಮತಟ್ಟಾಗದಿದ್ದರೆ ದನಕರುಗಳು ಆಳ ತಿಳಿಯದೆ ಮುಳುಗಿ ಸಾಯುವ ಸ್ಥಿತಿ ಬರಲಿದೆ. ಅಲ್ಲದೆ ಬೇಸಿಗೆಯ ದಿನಗಳಲ್ಲಿ ಕೆರೆ ಭೇಟಿಗೂ ಅವಕಾಶ ಇರದಂತಾಗುತ್ತದೆ ಎಂದು ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದರು. ಸ್ಥಳೀಯರ ಆಕ್ರೋಶದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿದ ಪಂಚಾಯಿತಿ ಕಾರ್ಯದರ್ಶಿ ಪರಮೇಶ್ವರ್ ಮಾಧ್ಯಮದವರೊಂದಿಗೆ ಮಾತನಾಡಿ, ರೈತರು ಕೃಷಿ ಕಾರ್ಯಕ್ಕಾಗಿ ಮಣ್ಣು ತೆಗೆಯುತ್ತಿರಬಹುದೆಂದು ನಾವು ಸುಮ್ಮನಿದ್ದೆವು. ರಂಗಾಪುರ ಗ್ರಾಮಸ್ಥರ ಆಕ್ರೋಶದ ಹಿನ್ನೆಲೆಯಲ್ಲಿ ಮಣ್ಣು ತೆಗೆದಿದ್ದನ್ನು ಪರಿಶೀಲಿಸಿದ್ದೇವೆ. ಕೆಲವೆಡೆ ಅಪಾಯವಾಗುವ ಮಾದರಿಯಲ್ಲಿ ಮಣ್ಣು ತೆಗೆದಿದ್ದಾರೆ. ಯಾರು ಮಣ್ಣು ತೆಗೆದಿದ್ದಾರೆ ಎಂಬುದನ್ನು ಪತ್ತೆ ಹಚ್ಚಿ ಅವರಿಂದಲೇ ಭೂಮಿಯನ್ನು ಸಮತಟ್ಟು ಮಾಡಿಸಲಾಗುವುದು ಎಂದರು. ಸ್ಥಳೀಯರಾದ ಕೃಷ್ಣಪ್ಪ, ವಾಲ್ಮೀಕಿ, ಬಸವರಾಜ್, ಸಚಿನ್, ಹೊನ್ನಪ್ಪ, ರಾಜು, ಷಣ್ಮುಖ್ ಉಪಸ್ಥಿತರಿದ್ದರು.
ಗುಂಡಿ ಕಾಲಿಟ್ರು ಅಂದ ತಕ್ಷಣ ಗುಂಡಿಲಿ ಮುಳುಗಿ ಹೋಗ್ತಾರ ಅವ್ರು. ಅವಾಗ ಏನಾಗ್ತದೆ, ಅನಾಹುತಕ್ಕೆ ದಾರಿನೇ ಇವೆಲ್ಲ.
ಆ ಬಟ್ಟೆ ತೊಳಕ್ ಮತ್ತೆ ಬರೋದೇ ಇಲ್ಲ.
ಈ ಮಣ್ಣು ತೆಗಿಯೋರು ತಕ್ಕೊಳ್ಳಿ, ಇನ್ನು ಹತ್ತು ಫುಟ್ ಮಣ್ಣು ತಕ್ಕೊಳ್ಳಿ ಬೇಕಿದ್ರೆ ಮಣ್ಣು ತೆಗೆದವ್ರು ಲೆವೆಲ್ ಮಾಡಿಟ್ಟು ಹೋಗ್ಬಿಟ್ರೆ
ಆ ತೆಗ್ನ ನಿಲ್ತೇವೆ, ಅದನ್ನೇ ಫೋಟೋ ಹೊಡ್ಕೊಂಬಿಡ್ರಿ.
ಹ್ಞೂ.
ಇದಕ್ಕೆ ನಮ್ಮ ಊರಿಗೆ ಅನುಕೂಲನೇ. ಬಟ್ ಇದೆಲ್ಲ ಏನಂತ ಏನಂತಂದ್ರೆ ಲೆವೆಲ್ ಮಾಡಲಿಲ್ಲ ಅಂದ್ರೆ ಇದು ಅನಾಹುತಕ್ಕೆ ದಾರಿ ಇದು. ಈ ಥರ ಎಲ್ಲ ಆಗಬಾರ್ದು ಅಂತ ಅಷ್ಟೇ ನಮ್ಮ ಒಂದು ಇದು ಇಷ್ಟೇ.
ತೆಗ್ನ ಈ ತೆಗ್ನ ಇಳಿತೇವೆ, ಅದೊಂದು ಸ್ವಲ್ಪ ಹೊಡ್ಕೊಂಬಿಡ್ರಿ.
ಈ ಥರ ಎಲ್ಲ ಆಗಬಾರ್ದು ಅಂತ ಎಲ್ಲ ನೋಡ್ರಿ ಬೇಕಿದ್ರೆ. ಇಲ್ಲ ನೋಡ್ರಿ, ಯಾರು ಒಬ್ರು ಯಾರು ಒಬ್ರು ಕಾಲ್ ಜಾರಿ ಬಿದ್ರು ಅಂದ್ರೆ ನೋಡ್ರಿ, ಆ ಒಂದ್ ಮನುಷ್ಯ ಹೋಗ್ತಾರೆ, ಅವ್ರು ಸೀದಾ ಸೀದಾ ಮುಳುಗಿ ಹೋಗ್ತಾರೆ ಅವ್ರು. ಈಗ ಹತ್ತತ್ರ ಈ ಮಳೆ ನೀರಿಲ್ಲ ಅಂದ್ರು ಆ ಲೆವೆಲಲ್ಲಿ ನೀರು ನಿಂತಿರ್ತದೆ, ಮುಳುಗಿ ಹೋಗ್ತಾರ ಅವ್ರು.
ಇದೊಂದ್ ಸ್ವಲ್ಪ ಹಂಗ ಆ ಕಡೆ ಹಿಂಗ್ ಹೊಳಸ್ರಿ ಹಂಗ.
ಅನಾಹುತಕ್ಕೆ ದಾರಿನೇ ಇವೆಲ್ಲ. ನೋಡ್ರಿ, ಅದನ್ನೆಲ್ಲ ಒಂದ್ ಸ್ವಲ್ಪ ಏನ್ ಇದು ಮಾಡ್ಬೇಕು ನೋಡ್ರಿ.
ಈಗ ನಮಗೂ ಗೊತ್ತಿಲ್ಲ ಇದು ವಿಷಯ, ಆಯಿತಾ. ಈಗ ರೈತರೇನೋ ತಕ್ಕೋ ಹೋಗ್ತಾ ಇದ್ದಾರ ಅಂತ ತಿಳ್ಕೊಂಡು ನಾವು ಹಂಗೆ ತಿಳ್ಕೊಂಡ್ವಿ, ಆಯಿತಾ. ಇವರು ಅದೇ ಗ್ರಾಮಸ್ಥರ ಅನ್ನ ಮಠ ಅಂದ ತಕ್ಷಣ ಮತ್ತೆ ನಾವು ಬಂದೆವು.
ಅಲ್ಲ, ಯಾರು ತೆಗಿತಾ ಇದ್ದಾರೆ ಅಂತ ಗೊತ್ತಿದೆ?
ಇವರು ಬಂದ ತಕ್ಷಣ ಏನಂದರು, ಸರ್ ಯಾರೋ ತೆಗಿತಾ ಇದಾರ, ಇವರು ಇವರು ಹೇಳಿದರು ನಮ್ಗೆ ಹೇಳ್ತಾ ಇಲ್ಲ. ಅಂದರೆ ರೈತರು ತಕ್ಕ ಹೋಗ್ತಾ ಇದ್ದಾರೆ ಇಲ್ಲಿಂದ, ಸ್ಥಳೀಯರ, ಇಲ್ಲಿ ಅಕ್ಕಪಕ್ಕ ಸ್ಥಳೀಯರು.
ಇಲ್ಲಿ ಸ್ಥಳೀಯರ?
ಇಷ್ಟು ಬಿಟ್ಟರೆ ನನಗೂ ಗೊತ್ತಿಲ್ಲ ಬಿಡ್ರಿ. ಮತ್ತೆ
ಆದ್ರೆ ಇದ್ರ ಅಕ್ರಮ ಅನಿಸ್ತದಲ್ಲ.
ಪಂಚಾಯ ಪಂಚಾಯತಿ ಆಫೀಸಿಗೆ ತಿಳಿಸಿಲ್ಲ, ಊರನ್ನವ್ರಿಗೆ
ಅಕ್ರಮನ ರೀ ಇದು.
ನಮಗೂ ನಮಗಾರ ತಿಳಿಸಿಲ್ಲ ಬಿಡ್ರಿ ಯಾರು.
ತಿಳಿಸಿಲ್ಲ,
ಅಕ್ರಮ ಮಾಡಿದ್ದಾರೆ.
ಊರನ್ನವ್ರಿಗೆ ತಿಳಿಸಿಲ್ಲ, ಪಂಚಾಯತಿ ಆಫೀಸ್ನವ್ರಿಗೆ ತಿಳಿಸಿಲ್ಲ. ಹಂಗೆ ಡೈರೆಕ್ಟ್ ಬಂದಿದ್ದು, ಅಗಸ್ಕೊಂಡಿದ್ದು, ಈ ನಮಗೆ ಈ ಟೈಪ್ ಮಾಡಿದ್ದು ಅಗಳನ್ನ.
ಅದೇ ಅದೇ
ಯಾರಿಗೆ ಬೇಕು ಅವ್ರು ಹೋಗಿ ಮಾರ್ಕೊಂಡಾರ ಮಣ್ಣು.
ಈಗ ನಮಗೆ ಗೊತ್ತಿದ್ದಷ್ಟರ ನಾವು ಹೇಳಿದ್ವಿ.
ಮಣ್ಣು ಮಾರ್ಕೊಂಡ್ ಅಕ್ರಮ ಮಾಡಿದ್ದಾರೆ ಇದು.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಕೆಪಿಸಿಸಿ ಕಚೇರಿಯಲ್ಲಿ ಚುನಾವಣಾ ಸ್ಪರ್ಧೆಗೆ ಪಕ್ಷದ ಬಿ ಫಾರಂ ಪಡೆದರು. ಕರ್ನಾಟಕ ಪ್ರದೇಶದ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರೂ ಆದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಕಚೇರಿಯಲ್ಲಿ ಡಾಕ್ಟರ್ ಅಂಜಲಿ ಅವರಿಗೆ ಬಿ ಫಾರಂ ಹಸ್ತಾಂತರಿಸಿ ಚುನಾವಣೆಯಲ್ಲಿ ವಿಜಯಶಾಲಿಯಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯ, ಸಿರ್ಸಿ ಶಾಸಕ ಭೀಮಣ್ಣ ನಾಯ್ಕ್, ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ಕಿತ್ತೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂಗನಗೌಡ ಪಾಟೀಲ್ ಉಪಸ್ಥಿತರಿದ್ದರು. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. Uttara Kannada Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯ ಜಾತಿ ಉಲ್ಲೇಖಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ನಿಂದಿಸಿದ್ದ ಬಿಜೆಪಿ ಕಾರ್ಯಕರ್ತ ಎನ್ನಲಾದ ವ್ಯಕ್ತಿಯ ವಿರುದ್ಧ ಕುಮಟಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ. ಈ ಬಗ್ಗೆ ಕಾರವಾರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿರುವ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಆರ್ ಎಚ್ ನಾಯ್ಕ್ ಕಾಗಲ್ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ನಮ್ಮ ಅಭ್ಯರ್ಥಿಯನ್ನು ಬೆಂಬಲಿಸಿ ವಿಡಿಯೋವೊಂದನ್ನು ಫೇಸ್ಬುಕ್ನಲ್ಲಿ ಕಾಂಗ್ರೆಸ್ ಸಾಮಾಜಿಕ ತಾಣಗಳ ವಿಭಾಗದ ಸೂರಜ್ ನಾಯ್ಕ್ ಅವರು ಹಂಚಿಕೊಂಡಿದ್ದರು. ಅದಕ್ಕೆ ಬಿಜೆಪಿ ಕಾರ್ಯಕರ್ತ ಕುಮಟಾದ ಶ್ರೀಕಾಂತ್ ಹೆಗಡೆ ಅಂತರವಳ್ಳಿ ಎಂಬಾತ ತನ್ನ ಫೇಸ್ಬುಕ್ ಖಾತೆಯಿಂದ ನಿಂದನಾತ್ಮಕವಾಗಿ ಕಾಮೆಂಟ್ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ದೂರು ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಶ್ರೀಕಾಂತ್ ಹೆಗಡೆ ಅಂತರವಳ್ಳಿ ಎಂಬಾತನ ವಿರುದ್ಧ ಕುಮಟಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೇವೆ. ಸಾಮಾಜಿಕ ಜಾಲತಾಣಗಳಲ್ಲಿ ಚುನಾವಣೆಯ ಸಂದರ್ಭ ಪಕ್ಷ ಅಭ್ಯರ್ಥಿಗಳ ಪರ ವಿರೋಧ ಸಹಜ. ಆದರೆ ನಮ್ಮ ಅಭ್ಯರ್ಥಿಯ ಜಾತಿ ನಿಂದನೆಯನ್ನು ಗುರಿಯಾಗಿಸಿಕೊಂಡು ಅವಹೇಳನ ಮಾಡುವುದು ಅಕ್ಷಮ್ಯ. ಜಾತಿ ಜಾತಿಗಳ ನಡುವೆ ವೈಷಮ್ಯ ಬೀರುತ್ತಲೇ ಬಂದಿರುವ ಬಿಜೆಪಿಗರು ಮತ್ತೆ ಮತ್ತೆ ಅದನ್ನೇ ಮುಂದುವರಿಸಿದ್ದಾರೆ. ಹೀಗಾಗಿ ಈ ದೂರು ವೈಯಕ್ತಿಕವಾಗಿ ಹಾಗೂ ಅಸಭ್ಯವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ನಿಂದನೆ ಮಾಡುವವರಿಗೆ ಪಾಠವಾಗಬೇಕಿದೆ. ಈ ಬಗ್ಗೆ ಚುನಾವಣಾಧಿಕಾರಿಗಳು ಗಮನ ಹರಿಸಿ ಕ್ರಮ ಕೈಗೊಳ್ಳಬೇಕಿದೆ ಎಂದು ಆರ್ ಎಚ್ ನಾಯ್ಕ್ ಒತ್ತಾಯಿಸಿದ್ದಾರೆ.
ಇನ್ನೊಂದು ಪಕ್ಷದ ಮೇಲೆ ದೂಷಣೆಗಳನ್ನು ಮಾಡಿದವಾಗ ಜಿಲ್ಲಾಧಿಕಾರಿಗಳ ಗಮನ ಕೊಡ ಪ್ರವೃತ್ತರಾಗಿ ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಮೇಲೆ ಏನು ದೂಷಣೆಗಳನ್ನ ಉತ್ತರ ಪ್ರತ್ಯುತ್ತರಗಳು ಬರ್ತಾ ಇದೆ ಆ ಕಮೆಂಟ್ಗೆ. ಈ ರೀತಿಯ ಆ ಜನರ ಮೈಂಡ್ ಅನ್ನ ಆ ರೀತಿ ಟರ್ನ್ ಮೈಂಡ್ ಟರ್ನ್ ಮಾಡ್ತಾ ಇದ್ದಾರೆ. ನಾವು ಹೇಳಿದ್ದನ್ನ ಕೇಳಲಿಕ್ಕೆ ಅವಕಾಶಗಳನ್ನು ಕೊಡೋದಿಲ್ಲ. ಈ ರೀತಿ ಕೆಟ್ಟ ಪದವನ್ನ ಬೈಗುಳ ಮಾಡಿ ಅದ್ರ ಮೇಲೆ ಚರ್ಚೆ ಆಗ್ತಾ ಇದೆ. ಬಹುಶಃ ಉತ್ತಮ ನಮ್ಮ ಯೋಜನೆಗಳನ್ನ ನಾವು ಹೇಳ್ಕೊಳ್ಳೋದ್ರ ಜಾಸ್ತಿ ಬಳಸ್ತಾ ಇದ್ದಾರೆ. ಹತೋಟಿ ಇರತಕ್ಕಂತಹ ಸೈಬರ್ ಬ್ರಾಂಚ್ನವರು, ಪೊಲೀಸ್ ಇಲಾಖೆ, ಚುನಾವಣಾ ಆಯೋಗ ಇವ್ರ ಮೇಲೆ ಹದ್ದು ಬಸ್ತನ ಇಟ್ಟು ನಮ್ಮ ಜಿಲ್ಲೆ ಇಷ್ಟೊಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬೆಂಕಿ ಹಚ್ಚುತ್ತಾ ಇದ್ದಾರೆ. ಇದೇ ರೀತಿ ಮಾಡಿ ಜನರ ಮೈಂಡ್ ಅನ್ನು ಕನ್ವರ್ಟ್ ಮಾಡಿ ಬೆಂಕಿಗಳನ್ನು ಹಚ್ತಾ ಇದ್ದಾರೆ. ಚುನಾವಣಾ ಆಯೋಗ ಇದ್ರ ಮೇಲೆ ಕಟ್ಟುನಿಟ್ಟಿನ ಒಂದು ಹದ್ದು ಹದ್ದು ಹದ್ದಿನ ಕಣ್ಣನ್ನಿಟ್ಟು ಅವರನ್ನೆಲ್ಲ ಬಂಧನ ಮಾಡೋದ್ರ ಮೂಲಕ ನಮಗೆ ನ್ಯಾಯ ದೊರಕಿಸ್ಕೊಡ್ತಾರೆ.
ಹಿಂದುತ್ವದ ಭಾವಬುನಾದಿಯಾಗಿರುವ ಯುಗಾದಿ ಉತ್ಸವವನ್ನು ಸಿರಸಿಯಾದ್ಯಂತ ಏಪ್ರಿಲ್ ಒಂಬತ್ತರಂದು ನಡೆಯಲಿದೆ ಎಂದು ಇಪ್ಪತ್ತಾರನೇ ಯುಗಾದಿ ಉತ್ಸವ ಸಮಿತಿಯ ಎಂಎಂ ಭಟ್ ತಿಳಿಸಿದರು. ಅವರು ವಿಠೋಬ ಸಭಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಯುಗಾದಿ ಉತ್ಸವದ ಅಂಗವಾಗಿ ಏಪ್ರಿಲ್ ಏಳರಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ವಿಕಾಸಾಶ್ರಮ ಮೈದಾನದಿಂದ ಜನಜಾಗೃತಿಗಾಗಿ ಬೈಕ್ ರ್ಯಾಲಿ ನಡೆಯಲಿದೆ ಎಂದು ತಿಳಿಸಿದರು.
ಒಂದು ದೃಷ್ಟಿಯಲ್ಲಿ, ಸಮಾಜದ ದೃಷ್ಟಿಯಲ್ಲಿ ನೀವು ಒಂದು ಗುರುಸ್ಥಾನದಲ್ಲಿದ್ದು ಕೆಲಸ ಮಾಡ್ತಕ್ಕಂಥವ್ರು ಮಾಧ್ಯಮ ಸ್ನೇಹಿತರು. ಖಂಡಿತವಾಗಿಯೂ ಆ ಹುದ್ದೆಯನ್ನು ಯಶಸ್ವಿಯಾಗಿ ನೀವು ನಡೆಸ್ಕೊಂಡು ಬರ್ತಾ ಇದ್ದೀರಿ ಇಲ್ಲಿವರೆಗೆ. ಈ ಒಂದು ಉತ್ಸವವನ್ನು ಜಾತ್ರೆ ನಂತರ ಆಗಿದ್ದರಿಂದ ಸ್ವಲ್ಪ ಅಲ್ಲಿ ಆ ಕಡೆ ಈ ಕಡೆ ಅಪ್ಪು ತಪ್ಪು ಆಗಿರ್ತದೆ. ನಮ್ಮ ಶ್ರೀಕಾಂತ್ ನಾಯ್ಕರವರ ಅಧ್ಯಕ್ಷತೆಯಲ್ಲಿ ಅತ್ಯುತ್ತಮವಾದಂಥ ಸಂಘಟನೆ ಈ ಉತ್ಸವವನ್ನು ಏರ್ಪಡಿಸಿದೆ. ಇಡೀ ಸಿರ್ಸಿ, ಇಡೀ ಜಿಲ್ಲೆ, ಇಡೀ ಕರ್ನಾಟಕಕ್ಕೆ ಆದರ್ಶಪ್ರಾಯವಾದಂಥ ಯುಗಾದಿ ಉತ್ಸವ ಆಗಲಿ. ನಮಸ್ಕಾರ.
ಮನುವಿಕಾಸ ಸ್ವಯಂ ಸೇವಾ ಸಂಸ್ಥೆಯು ಸಿಎಂಎಸ್ ಫೌಂಡೇಶನ್ ಇದರ ಸಹಯೋಗದೊಂದಿಗೆ ಸಿರ್ಸಿಯ ಮಧುವನ ಹೋಟೆಲ್ನಲ್ಲಿ ಆಯ್ದ ರೈತ ಮಹಿಳೆಯರಿಗಾಗಿ ಸುಸ್ಥಿರ ಕೃಷಿ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ತರಬೇತಿಗೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ತೋಟಗಾರಿಕಾ ಸಂಶೋಧನಾ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಅಬ್ದುಲ್ ಕರೀಂ ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕೃಷಿಯಲ್ಲಿ ಸೂಕ್ಷ್ಮಾಣುಜೀವಿಗಳ ಪಾತ್ರ ಬಹುಮುಖ್ಯವಾಗಿದ್ದು, ಸ್ವಾವಲಂಬನೆಯನ್ನು ಕೃಷಿಯಲ್ಲಿ ಸಾಧಿಸಲು ಸಾವಯವ ಕೃಷಿ ಮಹತ್ವವನ್ನು ನಾವು ಅರಿತು ಕೃಷಿ ಮಾಡಬೇಕು ಎಂದರು.
ಸಂಸ್ಥೆಯ ನಿರ್ದೇಶಕರಾದ ಗಣಪತಿ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸಂಸ್ಥೆಯ ಕಾರ್ಯಕ್ರಮಗಳು ಹಾಗೂ ಸಿಎಂಎಫ್ಸಿ ಫೌಂಡೇಶನ್ ಸಹಯೋಗದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮಗಳ ಬಗ್ಗೆ ವಿಸ್ತಾರವಾಗಿ ಹೇಳಿದರು.
ಜನಸಂಖ್ಯೆ ಏರ್ಲಿಕ್ಕೆ ಪ್ರಾರಂಭ ಆಗ್ಬಿಡ್ತು. ಯಾಕೆಂದ್ರೆ ಅವಾಗೆಲ್ಲ ಬಾಣಂತಿಯರೇ ಸಾಯ್ತಿದ್ರು, ಬಸ್ರಿಯರ್ ಸಾಯ್ತಿದ್ರು, ಆನಂತರ ಮಕ್ಕಳು ಸಾಯ್ತಿದ್ರು. ಒಂದೊಂದು ಅದಕ್ಕೆ ಅವಾಗೆಲ್ಲ ಒಂದೊಂದು ತಾಯಿಗೆ ಎಂಟು ಹತ್ತು ಜನ ಮಕ್ಳು ಇರ್ತಿದ್ರು. ಆದ್ರೆ ಬದುಕಿಸ್ಕೊಳ್ಳೋದು ಕಷ್ಟ ಇತ್ತು ಮಕ್ಕಳನ್ನ, ಬೇರೆ ಬೇರೆ ಕಾಯಿಲೆ.
ಮಣ್ಣಲ್ಲಿ ಇರಬಾರ್ದು ರೋಗಾಣು, ಸಸಿಯಲ್ಲೂ ಇರಬಾರ್ದು ರೋಗಾಣು. ಅಂತ ಸಸಿಯನ್ನ ನೆಟ್ಟಿದ್ರೆ ಏನಾಗುತ್ತೆ, ಒಳ್ಳೆ ಬೆಳೆ ನಾವು ತೆಗಿಬೋದು. ಇಲ್ಲಾಂದ್ರೆ ಏನಾಗುತ್ತೆ, ಬಹಳಷ್ಟು ಜನ ಆ, ತೆಂಗು ನಾಟಿ ಮಾಡಿರ್ತೀರಿ, ತೆಂಗು ಮತ್ತೆ ಅಡಿಕೆ, ಅಲ್ಲಿ ಏನಾಗುತ್ತೆ, ಚಿಗುರು ಕೊಳ್ತೋಗುತ್ತೆ, ಚಿಗುರು ಕೊಳೆ ಆಗುತ್ತಲ್ಲ, ಚಿಗುರು ಕೊಳ್ತೋಗುತ್ತೆ, ಗಿಡ ಬೆಳವಣಿಗೆನೇ ಆಗಲ್ಲ. ಯಾಕಾಗತ್ತೆ ಅದು? ಮಣ್ಣಲ್ಲಿ ಅದ್ರೊಳಗ್ ಬಿದ್ದು ಅಲ್ಲೇ ರೋಗಾಣು ರೋಗ.
ಇಲ್ಲಿನ ಕವಿ, ಆಧ್ಯಾತ್ಮಿಕ ಪ್ರವಚನಕಾರ ಶ್ರೀರಂಗ ಹೆಗಡೆ ಅವರು ಬರೆದ ಶ್ರೀರಾಮಚಂದ್ರ ಪ್ರಭುವಿನ ಕುರಿತು ಬರೆದ ಸಂಸ್ಕೃತ ಸುಪ್ರಭಾತ ಅಯೋಧ್ಯೆಗೂ ತಲುಪಿದ್ದು ಭಕ್ತರಿಗೂ ಸಿಗುವಂತೆ ಮಾಡಲಾಗಿದೆ. ನಗರದಲ್ಲಿ ಶನಿವಾರ ಸ್ವತಃ ಕವಿ, ಗಾಯಕ ಶ್ರೀರಂಗ ಹೆಗಡೆ ಅವರು ಶ್ರೀರಾಮ ಸುಪ್ರಭಾತ ಸಿಡಿ ಬಿಡುಗಡೆಗೊಳಿಸಿ ಮಾಹಿತಿ ನೀಡಿದರು.
ಎಲ್ಲರ ಅಂತರಂಗದಲ್ಲಿಯೂ ಕೂಡ, ಭಾರತೀಯರ ಅಂತರಂಗದಲ್ಲಿ ಶ್ರೀರಾಮ ಅಂದರೆ ಅವನು ಸಾಕ್ಷಾತ್ ಭಗವಂತ ಹೇಳುವ ನಂಬಿಕೆ, ಭಾವನೆ ಇದೆ. ಶ್ರೀರಾಮನ ಪ್ರತಿಷ್ಠಾಪನೆ ಎಲ್ಲರ ನಿರೀಕ್ಷೆ ಮತ್ತು ಅಪೇಕ್ಷೆಯಾಗಿತ್ತು. ಅಲ್ಲದೆ ಶ್ರೀರಾಮನ ಪ್ರತಿಷ್ಠಾಪನಾ ಆ ದಿನದ ಆ ಕಾರ್ಯಕ್ರಮ ನೋಡಿ ಅದರಿಂದ ಪ್ರಭಾವಿತನಾಗಿ ಶ್ರೀರಾಮನಿಗೆ ಒಂದು ಸುಪ್ರಭಾತ ಆಗಬೇಕು, ನಮ್ಮೆಲ್ಲ ಹಿಂದೂಗಳ ಪರವಾಗಿ ರಾಮನಿಗೆ ಶ್ರೀ ರಾಮ ಸುಪ್ರಭಾತಂ ಹೇಳುವ ಸಂಸ್ಕೃತ, ಅದು ದೇವಭಾಷೆ, ದೇವಭಾಷೆಯಲ್ಲಿ ಒಂದು ಸುಪ್ರಭಾತ ಶ್ಲೋಕಗಳು ಅರ್ಪಣೆ ಆಗಬೇಕು ಹೇಳುವ ಕಾರಣದಿಂದ ಈ ಸುಪ್ರಭಾತವನ್ನು ರಚಿಸಿದರು. ಇದನ್ನು ಧ್ವನಿಮುದ್ರಿಸಿ ಎಲ್ಲರೂ ಇದನ್ನು ಕೇಳುವ ಹಾಗೆ ಆಗಬೇಕು ಹೇಳುವ ಒಂದು ಉದ್ದೇಶ ಇತ್ತು ಅಷ್ಟೇ. ಎಲ್ಲರಿಗೂ ತಲುಪಲಿಕ್ಕಾಗಿ ನಾವೀಗ ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದು. ಎಲ್ಲರಿಗೂ ತಲುಪಬೇಕು, ಪ್ರಚಾರ ಆಗಬೇಕು. ಹೇಗೆ ಶ್ರೀಮದ್ ಭಾಗವತ ಶ್ರೀಮನ್ ನಾರಾಯಣನಿಂದ ಬ್ರಹ್ಮನಿಗೆ, ಬ್ರಹ್ಮನಿಂದ ನಾರದರಿಗೆ, ನಾರದರಿಂದ ಶುಕರಿಗೆ, ವ್ಯಾಸರಿಗೆ, ವ್ಯಾಸರಿಂದ ಶುಕರಿಗೆ, ಶುಕರಿಂದ ಪರೀಕ್ಷಿತರಿಗೆ, ಹೀಗೆ ಪ್ರಚಾರ ಮಾಧ್ಯಮ ಆ ಪುರಾಣ ಕಾಲದಲ್ಲಿಯೂ ಇತ್ತು. ಅದು ಒಬ್ಬರಿಂದ ಒಬ್ಬರಿಗೆ ತಲುಪಬೇಕು.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜವಾಹರ್ ನವೋದಯ ಪರೀಕ್ಷೆಯಲ್ಲಿ ಸಿರಸಿಯ ವಿದ್ಯಾಸನ್ನಿಧಿ ಟ್ಯುಟೋರಿಯಲ್ಸ್ ಹಾಗೂ ಮುಂಡಗೋಡಿನ ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರದ ಸಂಯುಕ್ತ ಆಶ್ರಯದಲ್ಲಿ ತರಬೇತಿ ಪಡೆದ ಒಟ್ಟು ಹದಿನಾಲ್ಕು ವಿದ್ಯಾರ್ಥಿಗಳು ನವೋದಯ ವಿದ್ಯಾಲಯಕ್ಕೆ ಈ ಶೈಕ್ಷಣಿಕ ಸಾಲಿನಲ್ಲಿ ಆಯ್ಕೆಯಾಗಿದ್ದಾರೆ. ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿಯಾದ ಪ್ರತೀಕಾ ಎಂ ಹೆಸ್ಲರ್ ಹಾಗೂ ಐದನೇ ತರಗತಿಯ ವಿದ್ಯಾರ್ಥಿಗಳಾದ ಶ್ರೀಕೃಷ್ಣ ಪ್ರಸನ್ನ ಶೆಟ್ಟಿ, ಕುಮಾರಿ ತನುಜ ಶಿವಶೆಟ್ಟರ್, ಕುಮಾರಿ ಅಕ್ಷರ ವಿನಾಯಕ್ ಭಟ್, ಜಾಗೃತಿ ಎಂ, ಕುಮಾರಿ ಅಪೂರ್ವ ಲಮಾಣಿ, ಕುಮಾರ್ ಗಗನ್ ಬೋವಿವಡ್ಡರ್, ಮೌಲ್ಯ ಕಿತ್ತೂರ್, ಪೂರ್ವಿ ರಜಪೂತ್, ಪೂರ್ವಿ ಎಂ, ಪ್ರಫುಲ್ ಕಲ್ಗೊಂಡಿ ಹೀಗೆ ಹದಿನಾಲ್ಕು ವಿದ್ಯಾರ್ಥಿಗಳು ನವೋದಯ ವಿದ್ಯಾಲಯಕ್ಕೆ ಆಯ್ಕೆಯಾಗಿದ್ದಾರೆ. ಸಿರ್ಸಿಯ ವಿದ್ಯಾಸನ್ನಿಧಿ ಟ್ಯುಟೋರಿಯಲ್ಸ್ನಲ್ಲಿ ಹಾಗೂ ಮುಂಡಗೋಡಿನ ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರದಲ್ಲಿ ಸರ್ ಯೋಗೇಂದ್ರ ರೇವಣ್ಕರ್ ಅವರ ಬಳಿ ತರಬೇತಿ ಪಡೆದಿರುತ್ತಾರೆ. ವಿದ್ಯಾರ್ಥಿಗಳ ಸಾಧನೆಗೆ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಪಾಲಕರು ಮೆಚ್ಚುಗೆ ಸೂಚಿಸಿ ಶುಭ ಕೋರಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.